ನಮಸ್ಕಾರ, SSLC ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಪರೀಕ್ಷೆಯಲ್ಲಿ 5 ಅಂಕಕ್ಕೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದಲ್ಲಿ ಭಾರತದ ನಕಾಶೆಯ ಮೇಲೆ ಒಂದು ಪ್ರಶ್ನೆ ಇರುವಂಥದ್ದಾಗಿರ್ತದೆ. ಇಲ್ಲಿ 4 ಸ್ಥಳಗಳನ್ನು ಕೇಳುವಂಥದ್ದಾಗಿರ್ತದೆ. ಈ 4 ಸ್ಥಳಗಳನ್ನು ಸರಿಯಾದ ರೀತಿಯಲ್ಲಿ ಗುರುತಿಸಿದೆ ಆದಲ್ಲಿ 1 ಅಂಕ ಭಾರತ ನಕಾಶೆ ಬರೆಯುವುದಕ್ಕೆ, ಇನ್ನು 4 ಸ್ಥಳಗಳನ್ನು ಗುರುತಿಸುವುದಕ್ಕೆ 4 ಅಂಕಗಳು, ಒಟ್ಟು 5 ಅಂಕಗಳನ್ನು ಅತಿ ಸುಲಭವಾಗಿ ಸಂಪಾದನೆ ಮಾಡಿಕೊಳ್ಳಬಹುದಾಗಿರುವಂಥದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಭಾರತದ ನಕಾಶೆಯನ್ನು ಬರೆದು ಅದರಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಈ ಒಂದು ಸ್ಥಳಗಳನ್ನು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪ್ರಶ್ನೆಗೆ ಬಹಳ ಸುಲಭವಾಗಿ ಉತ್ತರಿಸುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ SSLC ಪರೀಕ್ಷಾ ಸಿದ್ಧತೆಗಾಗಿ ದಿನಕ್ಕೊಂದು ಪ್ರಶ್ನೆಯನ್ನು ಉತ್ತರಿಸಿ SSLC ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನೋ ಒಂದು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಅವುಗಳನ್ನು ವೀಕ್ಷಿಸಿರುವಂಥ ಬಹಳಷ್ಟು ವಿದ್ಯಾರ್ಥಿಗಳು ಬಹಳ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ. ನಂತರ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಒಂದು ವಿಡಿಯೋವನ್ನು ಸಿದ್ಧಪಡಿಸಿ ಅಂತಲೂ ಸಹ ಕೇಳ್ತಾ ಇರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇಲ್ಲಿ ಭಾರತ ನಕಾಶೆಯನ್ನು ನೀವು ಬರೆಯುವಂಥದ್ದನ್ನು ಈಗಾಗಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಾಗಿರ್ತದೆ. ಒಂದು ವೇಳೆ ನೀವು ಪ್ರಾಕ್ಟೀಸ್ ಮಾಡದೇ ಇದ್ದಲ್ಲಿ ಸರಿಯಾದ ರೀತಿಯಲ್ಲಿ ಹೀಗೆ ಭಾರತ ನಕಾಶೆ ಬರೆಯುವಂಥದ್ದನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಅದು ಆದ ನಂತರ ಭಾರತ ನಕಾಶೆಯಲ್ಲಿ ಯಾವ ಒಂದು ಸ್ಥಳಗಳನ್ನು ಗುರುತಿಸುವುದಕ್ಕೆ ಕೇಳಬಹುದು ಅಂತ ಹೇಳಿದಾಗ ಸಮುದ್ರ ತೀರಗಳನ್ನು ಗುರುತಿಸುವುದಕ್ಕೆ ಕೇಳಬಹುದಾಗಿರುವಂಥದ್ದು, ಇನ್ನು ಅಣುವಿದ್ಯುತ್ ಸ್ಥಾವರಗಳನ್ನು ಗುರುತಿಸುವುದಕ್ಕೆ ಕೇಳಬಹುದಾಗಿರುವಂಥದ್ದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಗುರುತಿಸುವುದಕ್ಕೆ ಕೇಳಬಹುದಾಗಿರುವಂಥದ್ದು, ಇನ್ನು ಬಂದರುಗಳ ಮೇಲೆ ಪ್ರಶ್ನೆ ಇರುವಂಥದ್ದಾಗಿರ್ತದೆ. ಇನ್ನು ಶಿಖರಗಳನ್ನು ಗುರುತಿಸಿ ಅಂತ ಕೇಳಬಹುದು, ಪ್ರಮುಖ ಸ್ಥಳಗಳನ್ನು ಗುರುತಿಸಿ ಅಂತ ಕೇಳಬಹುದು, ನದಿಗಳು ಮತ್ತು ನದಿ ಕಣಿವೆ ಯೋಜನೆಗಳನ್ನು ಗುರುತಿಸಿ ಅಂತ ಕೇಳಬಹುದು, ಪೆಟ್ರೋಲಿಯಂ ಉತ್ಪಾದನಾ ಕೇಂದ್ರ ಅಂದರೆ ಈ ರೀತಿಯಾಗಿರುವಂತಹ ಅಂಶಗಳ ಮೇಲೆ ಯಾವುದಾದರೂ ಸ್ಥಳಗಳನ್ನು ಗುರುತಿಸುವುದಕ್ಕೆ ಕೇಳಬಹುದಾಗಿರುವಂಥದ್ದಾಗಿರ್ತದೆ. ಇಲ್ಲಿ ಈ ರೀತಿಯಾಗಿ ಕಲರ್ನಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದಾಗಿರುವಂಥದ್ದಾಗಿದೆ. ಈಗ ಭಾರತ್ ನಕಾಶೆಯಲ್ಲಿ ಈ ಎಲ್ಲ ಸ್ಥಳಗಳು ಎಲ್ಲೆಲ್ಲಿ ಬರ್ತವೆ, ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಭಾರತದ ಉತ್ತರದ ತುತ್ತ ತುದಿಯಾಗಿರುವಂಥದ್ದು, ಕೊನೆಯ ಪಾಯಿಂಟ್ ಆಗಿರುವಂಥದ್ದು ಇಂದಿರಾ ಕೋಲ್ ಆಗಿರುವಂಥದ್ದು. ಇಂದಿರಾ ಕೋಲ್ ಇರುವಂಥದ್ದು ಇಲ್ಲಿ ಆಗಿರುವಂಥದ್ದಾಗಿದೆ. ಈ ರೀತಿಯಾಗಿ ಭಾರತದ ನಕಾಶೆಯಲ್ಲಿ ಇಂದಿರಾ ಕೋಲನ್ನು ಹೀಗೆ ಗುರುತಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಗಾಡ್ವಿನ್ ಆಸ್ಟಿನ್ ಅಥವಾ K2 ಅನ್ನುವಂಥದ್ದು ಒಂದು ಶಿಖರ ಆಗಿರುವಂಥದ್ದು. ಈ ಗಾಡ್ವಿನ್ ಆಸ್ಟಿನ್ ಅನ್ನ ಇಲ್ಲಿ ಈ ರೀತಿಯಾಗಿ ಗುರುತಿಸಿಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಇಲ್ಲಿ ನದಿಗಳನ್ನು ಗುರುತಿಸ್ತಾ ಇರುವಂಥ ಸನ್ನಿವೇಶದಲ್ಲಿ ಹರಿಯುವ ರೀತಿಯಲ್ಲಿ ಶಿಖರಗಳನ್ನು ಈ ರೀತಿ ತ್ರಿಕೋನಾಕಾರದಲ್ಲಿ ಗುರುತಿಸಬಹುದಾಗಿರುವಂಥದ್ದಾಗಿದೆ. ಇನ್ನು ಸಾಗರಗಳನ್ನು ಗುರುತಿಸಿ ಅಂತ ಹೇಳಿದಾಗ ಈ ಒಂದು ನದಿಗಳಿಗೆ ಡ್ಯಾಮ್ಗಳನ್ನು ಕಟ್ಟಿರುವಂಥದ್ದನ್ನು ಹೀಗೆ ಮಾರ್ಕ್ ಮಾಡಿ ಗುರುತಿಸಬಹುದಾಗಿರುವಂಥದ್ದು. ಇಲ್ಲಿ ಗೋವಿಂದ ಸಾಗರ ಅಂದಾಗ ಇಲ್ಲಿ ಹರಿತಾ ಇರುವಂಥ ನದಿಗೆ ಇಲ್ಲಿ ಗೋವಿಂದ ಸಾಗರವನ್ನು ಗುರುತಿಸಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಮೌಂಟ್ ಎವರೆಸ್ಟ್ ಇಲ್ಲಿ ಬರುವಂತಹ ಶಿಖರ, ಅತಿ ಎತ್ತರವಾಗಿರುವಂಥ ಶಿಖರ ಮೌಂಟ್ ಎವರೆಸ್ಟ್ ಶಿಖರ ಇಲ್ಲಿ ಬರುವಂಥದ್ದಾಗಿದೆ. ಇನ್ನು ನೋಡಿ, ಇಲ್ಲಿ ಜೈಪುರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಇರುವಂಥದ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದು. ಇನ್ನು ಗಂಗಾನಗರ ಇರುವಂಥದ್ದು ಇಲ್ಲಿ ಗಂಗಾನಗರ ಬರುವಂಥದ್ದಾಗಿದೆ. ರೊಯ್ಲಿ ಸ್ಥಳ ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ತೀರಾ. ಇನ್ನು ನರೋರಾ ಇಲ್ಲಿರುವಂಥ ಸ್ಥಾವರ ಇರುವಂಥದ್ದು ನರೋರಾ ಆಗಿದೆ. ಇನ್ನು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ದೆಹಲಿಯಲ್ಲಿರುವಂಥದ್ದು. ಇಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗುರುತಿಸುವಂಥದ್ದು. ಇಲ್ಲಿ ದಿಗ್ಬಾಯ್, ಅಸ್ಸಾಂನ ದಿಗ್ಬಾಯ್ ಇರುವಂಥದ್ದು ಈ ಒಂದು ಸ್ಥಳದಲ್ಲಿ ಈ ಕಡೆ ಭಾಗದಲ್ಲಿ ನೀವು ಗಮನಿಸ್ತೀರಾ. ಇನ್ನು ಇಲ್ಲಿರುವಂಥದ್ದು ಗೌಹಾಟಿ ಇರುವಂಥದ್ದು. ಮಾಸಿನ್ ರಾಮ್ ಈ ಒಂದು ಸ್ಥಳವನ್ನು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವಂಥ ಸ್ಥಳ ಆಗಿರುವಂಥ ಮಾಸಿನ್ ರಾಮ್ ಇರುವಂಥದ್ದು. ಇನ್ನು ಕೋಸಿ ನದಿ, ಇಲ್ಲಿ ಕೋಸಿ ನದಿ ಹರಿತಾ ಇರುವಂಥದ್ದನ್ನು ನೀವು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ರಾಣಾ ಪ್ರತಾಪ್ ಸಾಗರ್ ಇಲ್ಲಿರುವಂಥದ್ದು ರಾಣಾ ಪ್ರತಾಪ್ ಸಾಗರ್ ಆಗಿರುವಂಥದ್ದು. ಇನ್ನು ಇದಾದ ನಂತರ ಇನ್ನು ಸ್ವಲ್ಪ ಕೆಳಗಡೆ ಬರೋಣ ಭಾರತ ನಕಾಶೆಯಲ್ಲಿ. ಇಲ್ಲಿ ಜೂಮ್ ಮಾಡಿ ನೋಡ್ಕೊಂಡು ಬರ್ತಾ ಇರುವಂಥದ್ದು, ಏಕೆಂದಾಗ ಬಹಳ ಸ್ಪಷ್ಟವಾಗಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ನೋಡ್ಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಇನ್ನು ಈ ಕಡೆ ಭಾಗದಲ್ಲಿ ದಾಮೋದರ್ ನದಿಯನ್ನು ನೀವು ಗುರುತಿಸಬೇಕಾಗಿರುವಂಥದ್ದು, ದಾಮೋದರ್ ನದಿಯಾಗಿರುವಂಥದ್ದು. ಇನ್ನು ಇದಾದ ನಂತರ ಭಾರತದ ಅರ್ಧದಷ್ಟು ವಿಭಾಗಿಸುವಂಥ ಅಕ್ಷಾಂಶ ಆಗಿರುವಂಥದ್ದು 23.5 ಡಿಗ್ರಿ ಅಕ್ಷಾಂಶ, ಕರ್ಕಾಟಕ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಲ್ಲಿ ಇರುವಂಥದ್ದನ್ನು ನೀವು ಹೀಗೆ ಇಲ್ಲಿ ಗೆರೆ ಎಳೆದು ಗುರುತಿಸಬೇಕಾಗಿರುವಂಥದ್ದು. ಇಲ್ಲಿ ಡಾಟ್ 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 ಗೆರೆ ಎಳೆದು ನೀವು ಗುರುತಿಸಬೇಕಾಗಿರುವಂಥ ಸ್ಥಳ ಆಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಅಹಮದಾಬಾದ್ ವಿಮಾನ ನಿಲ್ದಾಣ ಇರುವಂಥದ್ದನ್ನು ಇಲ್ಲಿ ಗುರುತಿಸ್ತೀರಾ. ಇನ್ನು ಕಾಂಡ್ಲಾ ಬಂದರಾಗಿರುವಂಥದ್ದು, ಕಾಂಡ್ಲಾ ಬಂದರು ಇಲ್ಲಿ ಇರುವಂಥದ್ದು, ಕಾಂಡ್ಲಾ ಬಂದರಾಗಿರುವಂಥದ್ದು. ಇನ್ನು ಕೋಲ್ಕತ್ತಾ ಗುರುತಿಸಿ ಅಂತ ಹೇಳಿದಾಗ ಕೋಲ್ಕತ್ತಾ ಇಲ್ಲಿರುವಂಥದ್ದಾಗಿದೆ. ಅಥವಾ ಇದಕ್ಕೆ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಸಹ ಕೇಳಬಹುದಾಗಿರುವಂಥದ್ದು. ಇಲ್ಲಿ ಅಪ್ಲೈಡ್ ಕ್ವಶನ್ ಇರುವಂಥದ್ದಾಗಿರ್ತದೆ, ಕೋಲ್ಕತ್ತಾ ಇರುವಂಥದ್ದು. ಹಾಲ್ದಿಯಾ ಇದು ಬಂದರಾಗಿರುವಂಥದ್ದು, ಹಾಲ್ದಿಯಾ ಬಂದರನ್ನು ನೀವು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ನರ್ಮದಾ ನದಿ, ಸರಿಸುಮಾರು ಭಾರತವನ್ನು ಅರ್ಧದಷ್ಟು ವಿಭಾಗಿಸುವಂಥ ನದಿ ಅಂತಲೂ ಸಹ ಕರೆಯುವಂಥದ್ದು ನರ್ಮದಾ ನದಿಯನ್ನು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಸೂರತನ್ನು ಗುರುತಿಸಬೇಕಾಗಿರುವಂಥದ್ದು. ಇನ್ನು ತಾರಾಪುರ್ ಅಣು ವಿದ್ಯುತ್ ಸ್ಥಾವರ ಇರುವಂಥದ್ದು. ಇನ್ನು ಮುಂಬೈ ಗುರುತಿಸಿ ಅಂದಾಗ ಮುಂಬೈ ಇಲ್ಲಿ ಗುರುತಿಸಿರುವಂಥದ್ದಾಗಿದೆ. ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಮುಂಬೈಯಲ್ಲಿರುವಂಥದ್ದಾಗಿದೆ. ಇನ್ನು ಬಾಂಬೆ ಹೈ ಗುರುತಿಸಿ ಅಂತ ಹೇಳಿದಾಗ ಸ್ವಲ್ಪ ಇಲ್ಲಿ ಸಮುದ್ರ ಭಾಗದಲ್ಲಿ ಬರುವಂಥದ್ದು ಬಾಂಬೆ ಹೈ ಆಗಿರುವಂಥದ್ದು. ಇನ್ನು ನವಶೇವಾ ಬಂದರ್ ಇರುವಂಥದ್ದು, ನವಶೇವಾ ಬಂದರು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಇನ್ನು ಕೊಂಕಣ ತೀರ ಗುರುತಿಸಿ ಅಂದಾಗ ಈ ಒಂದು ತೀರ ಪ್ರದೇಶ ಇಷ್ಟು ಭಾಗದಲ್ಲಿ ಗುರುತಿಸಬೇಕಾಗಿರುವಂಥದ್ದು ಕೊಂಕಣ ತೀರ ಪ್ರದೇಶ ಆಗಿರುವಂಥದ್ದು. ಮರ್ಮಗೋವಾ ಅಂದಾಗ ಮರ್ಮಗೋವಾ ಇಲ್ಲಿರುವಂಥದ್ದಾಗಿದೆ. ಕೈಗಾ ಅಣು ವಿದ್ಯುತ್ ಸ್ಥಾವರ ಇರುವಂಥದ್ದು ಇಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ. ನವಮಂಗಳೂರು ಬಂದರು ಇಲ್ಲಿರುವಂಥದ್ದು ನವಮಂಗಳೂರು ಬಂದರು. ಇನ್ನು ಕೆನರಾ ತೀರ ಅಂತ ಹೇಳಿದಾಗ ಈ ಭಾಗದಲ್ಲಿರುವಂಥದ್ದು ಕೆನರಾ ತೀರ ಆಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಇಲ್ಲಿ ನಾಗಾರ್ಜುನ ಸಾಗರ ಇರುವಂಥದ್ದನ್ನು ನೀವು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದಾಗಿದೆ. ಪಂಪ ಸಾಗರ ಅಂತ ಹೇಳಿದಾಗ ಪಂಪ ಸಾಗರವನ್ನು ಈ ರೀತಿಯಾಗಿ ಇಲ್ಲಿ ಗುರುತಿಸುವಂತು. ನೆಕ್ಸ್ಟು ಹೈದರಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಇಲ್ಲಿರುವಂಥದ್ದಾಗಿದೆ. ಇದು ಆದ ನಂತರ ಈ ಕಡೆ ಭಾಗದಲ್ಲಿ ಬಂದಾಗ ಹಲ್ದಿಯಾ ಗುರುತಿಸ್ತೇವೆ. ಪಾರದೀಪ ಕೇಳುವಂಥದ್ದಾಗಿರ್ತದೆ, ಪಾರದೀಪ ಬಂದರು ಇಲ್ಲಿರುವಂಥದ್ದು.
ಇನ್ನು ಉತ್ಕಲ ತೀರ ಕೇಳ್ತಾರೆ. ಉತ್ಕಲ ತೀರ ಕೇಳಿದಾಗ ಉತ್ಕಲ ತೀರ ಈ ಒಂದು ಭಾಗದಲ್ಲಿ ಇಷ್ಟು ಭಾಗ, ಇದಿಷ್ಟು ಭಾಗ ಉತ್ಕಲ ತೀರ ಇರುವಂಥದ್ದಾಗಿದೆ. ಇನ್ನು ವಿಶಾಖಪಟ್ಟಣ ಬಂದರಿರುವಂಥದ್ದು, ವಿಶಾಖಪಟ್ಟಣವನ್ನು ಇಲ್ಲಿ ಗುರುತಿಸ್ತೀರಾ. ಇನ್ನು ಚೆನ್ನೈ ಇರುವಂಥದ್ದು ಇಲ್ಲಿರುವಂಥದ್ದು. ಅಣ್ಣಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಚೆನ್ನೈನಲ್ಲಿರುವಂಥದ್ದು ಇಲ್ಲಿ ಗುರುತಿಸುವಂಥದ್ದು. ಇನ್ನು ಕಲ್ಪಕ್ಕಂ ಇರುವಂಥದ್ದು ಇಲ್ಲಿರುವಂಥದ್ದು ಆಗಿದೆ. ಇನ್ನು ಇದರ ಕೆಳಗಡೆ ಸ್ವಲ್ಪ ಭಾಗದಲ್ಲಿ ಬಂದಾಗ ಇಲ್ಲಿ ಕೋರಮಂಡಲ ತೀರ ಕೇಳುವಂಥದ್ದಾಗಿರ್ತದೆ. ಕೋರಮಂಡಲ ತೀರ ಅಂದಾಗ ಈ ರೀತಿಯಾಗಿ ಇಲ್ಲಿವರೆಗೂ ಸಹ ಕೋರಮಂಡಲ ತೀರವನ್ನು ಗುರುತಿಸುವಂಥದ್ದಾಗಿರ್ತದೆ. ಇನ್ನು ಕಲ್ಪಕಂ ಇಲ್ಲಿ ಗುರುತಿಸ್ತೇವೆ. ಇಲ್ಲಿ ತೂತುಕುಡಿ ಇಲ್ಲಿರುವಂಥದ್ದನ್ನು ತೂತುಕುಡಿ ಗುರುತಿಸುವಂಥದ್ದಾಗಿರ್ತದೆ. ಇಲ್ಲಿ ಆದ ನಂತರ ಕೆನರಾ ತೀರವನ್ನು ನಾವು ಈಗಾಗಲೇ ನೋಡ್ಕೊಂಡಿದ್ದೇವೆ. ಕೆನರಾ ತೀರ ಇಲ್ಲಿ ಬರುವಂಥದ್ದು, ಕೊಚ್ಚಿ ಇಲ್ಲಿ ಬರುವಂಥದ್ದು ಆಗಿದೆ, ಕೊಚ್ಚಿ ಆಗಿರುವಂಥದ್ದು. ಇನ್ನು ಮಲಬಾರ್ ತೀರ ಅಂತ ಹೇಳಿದಾಗ ಈ ಒಂದು ಭಾಗದ ಇಷ್ಟು ಭಾಗದಲ್ಲಿ ಮಲಬಾರ್ ತೀರ ಇರುವಂಥದ್ದು ಆಗಿದೆ. ಇನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನಲ್ಲಿರುವಂಥದ್ದು ಇಲ್ಲಿ ಗುರುತಿಸ್ತೇವೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಪಾಕ್ ಜಲಸಂಧಿ ಅಂತ ಅಂದಾಗ ಈ ಒಂದು ಮಧ್ಯಭಾಗದಲ್ಲಿ ಭಾರತ ಮತ್ತು ಶ್ರೀಲಂಕಾ ಮಧ್ಯದಲ್ಲಿ ಬರುವಂಥದ್ದು, ಈ ಭಾಗದಲ್ಲಿ ಬರುವಂಥದ್ದು ಪಾಕ್ ಜಲಸಂಧಿಯಾಗಿರುವಂಥದ್ದು. ಮನ್ನಾರ್ ಖಾರಿ ಸಹ ಇಲ್ಲಿ ಬರುವಂಥದ್ದಾಗಿದೆ. ಇನ್ನು ಪೋರ್ಟ್ ಬ್ಲೇರ್ ಅಂತ ಹೇಳಿದಾಗ ಇಲ್ಲಿ ದ್ವೀಪ ಪ್ರದೇಶದಲ್ಲಿ ಪೋರ್ಟ್ ಬ್ಲೇರ್ ಬರುವಂಥದ್ದು. ಇನ್ನು ಭಾರತದ ದಕ್ಷಿಣ ತುದಿ ಇರುವಂಥದ್ದು ಇಂದಿರಾ ಪಾಯಿಂಟ್ ಆಗಿರುವಂಥದ್ದು. ದಕ್ಷಿಣ ತುದಿ ಅಂತ ಹೇಳಿದಾಗ ತುತ್ತ ತುದಿ ಇರುವಂಥದ್ದು ಈ ಭಾಗ, ಇಲ್ಲಿ ಇಂದಿರಾ ಪಾಯಿಂಟನ್ನು ಗುರುತಿಸುವಂಥದ್ದು ಆಗಿದೆ. ಇನ್ನು ಭಾರತ ನಕಾಶೆಯಲ್ಲಿ ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಸಂಬಂಧಿಸಿದಂತೆ ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಬಹುದಾಗಿರುವಂಥದ್ದಾಗಿರ್ತದೆ. ಯಾವ ಒಂದು ಪ್ರಶ್ನೆ ಅಂತ ಹೇಳಿದಾಗ 23.5 ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇದನ್ನು ಈ ರೀತಿಯಾಗಿ ಗೆರೆ ಎಳೆದು ಅಥವಾ ಡಾಟ್ ಡಾಟ್ ರೂಪದಲ್ಲಿ ಗುರುತಿಸುವಂಥದ್ದಾಗಿರ್ತದೆ. ಇನ್ನು ಭಾರತದ ಸಮಯ ನಿರ್ಧಾರಕ ರೇಖಾಂಶ ಅಥವಾ 82.5 ಡಿಗ್ರಿ ಪೂರ್ವ ರೇಖಾಂಶ ಅಂತ ಹೇಳಿದಾಗ ಈ ರೀತಿಯಾಗಿ ಗೆರೆ ಎಳೆದು ಅಥವಾ ಡಾಟ್ ಡಾಟ್ ಹಾಕಿ ಇದನ್ನು ಗುರುತಿಸಬಹುದಾಗಿರುವಂಥದ್ದಾಗಿರ್ತದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ರಿಪೀಟ್ ಆಗಿ ಬಂದಿರುವಂಥ ಸಾಧ್ಯತೆ ಇರುವಂಥದ್ದಾಗಿರ್ತದೆ. ಇವಿಷ್ಟು ಪ್ರಮುಖವಾಗಿರುವಂಥ ಸ್ಥಳಗಳಾಗಿರುವಂಥದ್ದು. ಇವುಗಳ ಮೇಲೆ 4 ಅಂಕಕ್ಕೆ ಪ್ರಶ್ನೆ ಕೇಳಬಹುದಾಗಿರುವಂಥದ್ದಾಗಿರ್ತದೆ. ಇಲ್ಲಿ ಉತ್ಕಲ ತೀರ ಅಂತ ಹೇಳಿದಾಗ ಈ ರೀತಿ ಇದಿಷ್ಟು ಪ್ರದೇಶವನ್ನು ಗುರುತಿಸಬೇಕಾಗಿರುವಂಥದ್ದು. ಕೋರಮಂಡಲ ತೀರ ಅಂದಾಗ ಇದಿಷ್ಟು ಪ್ರದೇಶವನ್ನು ಗುರುತಿಸಬೇಕಾಗಿರುವಂಥದ್ದು. ಈ ಕಡೆ ಭಾಗದಲ್ಲಿ ಮಲಬಾರ್ ತೀರ ಅಂದಾಗ ಇದಿಷ್ಟು ಪ್ರದೇಶ, ಕೆನರಾ ತೀರ ಅಂದಾಗ ಇದಿಷ್ಟು ಪ್ರದೇಶ, ಕೊಂಕಣ ತೀರ ಅಂದಾಗ ಇದಿಷ್ಟು ಪ್ರದೇಶವನ್ನು ಗುರುತಿಸ್ಕೊಳ್ಬೇಕಾಗಿರುವಂಥದ್ದು. ಇವಿಷ್ಟು ಸ್ಥಳಗಳನ್ನೆಲ್ಲ ನೀವು ಒಂದು ಬಾರಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಈ ಎಲ್ಲ ಸ್ಥಳಗಳನ್ನು ಪ್ರಾಕ್ಟೀಸ್ ಮಾಡಿ ನೀವು ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸಿ ಸುಲಭವಾಗಿ 5 ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ನಾವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ಉತ್ತರಿಸುವುದು, ಮಾದರಿ ಕೀ ಉತ್ತರಗಳು ಇವುಗಳಿಗೆ ಸಂಬಂಧಿಸಿದಂತೆಯೂ ಸಹ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ನೀವು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಬೋದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಎಲ್ಲ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ. ಅವುಗಳನ್ನು ಒಂದು ಬಾರಿ ವೀಕ್ಷಿಸಿ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಯಶಸ್ಸು ಸಂಪಾದಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.